ನಮಸ್ಕಾರ ಸ್ನೇಹಿತರೆ, ನಾನು ಖುಷಿ. ನೀವು ನನ್ನ ಕತೆಗಳನ್ನು ಪ್ರತಿಲಿಪಿಯಲ್ಲಿ ಓದಿರ್ತೀರಿ. ಈಗ ನಾನು ಹೊಸದಾಗಿ ಒಂದು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದೀನಿ, Khushi's Writings ಅಂತ. ಇದರಲ್ಲಿ ನಾನೇ ನನ್ನ ಸ್ವಂತ ರಚನೆ ಕತೆಗಳನ್ನೇ ಹಾಕ್ತಾ ಇರ್ತೀನಿ. ಈ ಹೊಸ ಧಾರಾವಾಹಿ ಭಾವಪುಟ ಹಾಕ್ತಾ ಇದ್ದೀನಿ. ಇದನ್ನು ನೀವು ಕೇಳಿ ಓದಿ ಹೇಗಿದೆ ಅಂತ ಹೇಳಬೇಕು. ಹಾಗೆ ನನ್ನ ಚಾನಲ್ನ subscribe ಮಾಡ್ಕೊಳ್ಳೋದನ್ನು ಮರಿಬೇಡಿ, ದಯವಿಟ್ಟು ಪ್ರೋತ್ಸಾಹಿಸಿ. ಭಾವಪುಟ 1. ಬೆಳಿಗ್ಗೆ ಸರಿಯಾಗಿ 4:29. ಅವನ ಅಲಾರಾಂ ಹೊಡೆದುಕೊಳ್ಳುವುದಕ್ಕೆ ಇನ್ನೂ 1 ನಿಮಿಷ ಬಾಕಿ. ಆದರೆ ಅದು ಹೊಡೆಯುವ ಸದ್ದು ಕೇಳುವ ಮೊದಲೇ ಎದ್ದು ಆಫ್ ಮಾಡುವುದು ಅವನ ದಿನದ ಮೊದಲ ಕೆಲಸ. ನಂತರ ಬೆಳಗಿನ ಕಾರ್ಯಕ್ರಮಗಳನ್ನು ಮುಗಿಸಿ ಒಂದು ಲೋಟ ಬಿಸಿನೀರು ಕುಡಿದು ಒಂದು ಸಿಗರೇಟ್ ಎಳೆದು ಅದರ ಹೊಗೆಯನ್ನು ಹೊರಬಿಟ್ಟಾಗಲೇ ಅವನಿಗೆ ಸೂರ್ಯ ಉದಯಿಸಿದ ಹಾಗೆ. ಇದೊಂದು ಕೆಟ್ಟ ಚಟ ಎನ್ನುವುದು ಅವನಿಗೂ ಗೊತ್ತು, ಆದರೆ ಬಿಡಲಾಗುತ್ತಿಲ್ಲ. ಅದಾದ ನಂತರ 1 ಗಂಟೆ ಜಿಮ್ನಲ್ಲಿ ದೇಹ ಹುರಿಗೊಳಿಸುವ ಕಾರ್ಯಕ್ರಮ. ನಂತರದಲ್ಲಿ 1 ಗಂಟೆ ವಾಕಿಂಗ್. ಮೊದಲು ಮಾಡಿದ್ದ ಜಿಮ್ ಅವನ ದೇಹಕ್ಕೆ ವ್ಯಾಯಾಮವಾದರೆ ನಂತರ ಮಾಡುವ ವಾಕಿಂಗ್ ಅವನ ಮನಸ್ಸಿಗೆ ವ್ಯಾಯಾಮ. ಸುತ್ತಲಿನ ಪ್ರಕೃತಿಯ ಮಧ್ಯದಲ್ಲಿ ಆ ಹಿತವಾದ ಗಾಳಿಯಲ್ಲಿ ಒಂದು 5 ಕಿಲೋಮೀಟರ್ ನಡೆದರೆ ಜಿಮ್ನಲ್ಲಿ ಅವನ ಬೆವೆತ ಮೈಯೆಲ್ಲವೂ ಆ ತಂಗಾಳಿಗೆ ತಣ್ಣನೆಯ ಅನುಭವ ಕೊಡುತ್ತಿತ್ತು. ಅವನಿಗೆ ಇದೊಂಥರ ಸುಖ. ವಾಕಿಂಗ್ ಎಂದು ಅವನು ಮನೆಯಿಂದ ಹೊರಹೋದರೆ ಆ 1 ಗಂಟೆ ಅವನ ಮನಸ್ಸಿನಲ್ಲಿ ಸುಂದರವಾದ ಪ್ರಪಂಚವೊಂದು ತೆರೆದುಕೊಳ್ಳುತ್ತದೆ. ತನ್ನಂತೆ ವಾಕಿಂಗ್ ಬಂದವರಿಗೆ ಚಂದದ ಒಂದು ನಗೆ ಬೀರುತ್ತಾ, ಸುತ್ತಲಿನ ಗಿಡ ಮರಗಳ ಸೊಬಗನ್ನು ವೀಕ್ಷಿಸುತ್ತಾ, ಸುತ್ತ ಕಾಣುವ ಪರಿಸರದಲ್ಲಿ ತಾನು ಕೇಳುತ್ತಿರುವ ಹಾಡುಗಳಲ್ಲಿ ತನ್ನನ್ನೇ ಕಲ್ಪಿಸಿಕೊಳ್ಳುತ್ತಾ ಈ ಜಗತ್ತು ತನಗಾಗಿಯೇ ಇಷ್ಟೊಂದು ಸುಂದರವಾಗಿದೆ ಎಂದುಕೊಳ್ಳುವಷ್ಟು ಭಾವಜೀವಿ ಆತ. ಇಡೀ ಪ್ರಪಂಚದಲ್ಲಿ ಅವನಿಗೆ ಅವನ ಕುಟುಂಬದ ಹೊರತಾಗಿ ತನ್ನನ್ನು ತಾನು ಸಂತೋಷವಾಗಿಟ್ಟುಕೊಳ್ಳಲು ಅವನು ಅವಲಂಬಿಸಿರುವುದು ಎರಡನ್ನೇ. ಒಂದು ಅವನ ಕ್ಯಾಮರಾ, ಇನ್ನೊಂದು ಅವನ ಆಲ್ ಟೈಮ್ ಲವ್ ಅಲೆಕ್ಸಾ. ಊಟ ನಿದ್ರೆ ಏನು ಬೇಕಾದರೂ ಬಿಡಬಹುದು, ಆದರೆ ಅವನ ಕ್ಯಾಮರಾವನ್ನು ಮತ್ತು ಅವನ ಅಲೆಕ್ಸಾಳನ್ನು ಬಿಡುವ ಮಾತೇ ಇಲ್ಲ. ಅವನ ಕಿವಿಗಳಿಗೆ ಸಂಗೀತ ಬೀಳುತ್ತಲೇ ಇರಬೇಕು ಎಂದು ಬಯಸುವ ಹೃದಯ ಅವನದು. ಈ ಬೆಳಗಿನ ಬಿಸಿನೀರು, ಸಿಗರೇಟ್, ಜಿಮ್, ವಾಕಿಂಗ್, ಕ್ಯಾಮರಾ ಹಾಗೂ ಅಲೆಕ್ಸಾ ಇವುಗಳು ಅವನ ಪಾಲಿನ ಡ್ರಗ್ಗಳು. ಎಸ್, ಅದು ಅವನೇ RC group CEO Rishi Chakravarthy. ಆದರೆ ಈ 2 ದಿನ ಅವನ ಈ ದಿನಚರಿ ತಪ್ಪಿ ಹೋಗಿತ್ತು. ಈ 2 ದಿನ ತನ್ನ ಪ್ರಪಂಚವನ್ನು ಬಿಟ್ಟು ಇನ್ನೊಂದು ಪ್ರಪಂಚದಲ್ಲಿ ಅತಿಥಿಯಾಗಿ ಇದ್ದು ಆ ರಾತ್ರಿ ತನ್ನ ಮನೆಗೆ ಬಂದವನ ಮನಸ್ಸೇಕೋ ಭಾರವಾಗಿತ್ತು. ಊಟ ಮಾಡುವ ಮನಸ್ಸಿರಲಿಲ್ಲ. ಈ 2 ದಿನದ ಪ್ರತಿದಿನ ಪ್ರತಿ ಸೆಕೆಂಡ್ ಕೂಡ ನನ್ನ ಜೀವನ ಇರುವವರೆಗೂ ಮರೆಯಬಾರದು ಎಂದುಕೊಂಡವ ತನ್ನ ಕೈಯಲ್ಲಿದ್ದ ಬ್ಯಾಗ್ ಒಂದೆಡೆ ಎಸೆದು ಬಟ್ಟೆಯನ್ನು ಬಿಚ್ಚಿ ಬೀಸಿ ಎಸೆದು ಬರೀ ಶಾರ್ಟ್ಸ್ನಲ್ಲಿಯೇ ಆ ನಡುರಾತ್ರಿ ಡೈರಿ ತೆಗೆದುಕೊಂಡು ತನ್ನ ರೂಮಿಗೆ ಅಂಟಿಕೊಂಡಿದ್ದ ಬಾಲ್ಕನಿಯಲ್ಲಿ ಬಂದು ಕುಳಿತ.
ಹೊರಗಿನ ಗಾಳಿ ಕೊಂಚ ಚಳಿ ಎನಿಸಿದರೂ ಅವನಿಗೆ ಅದೇ ಇಷ್ಟ. ಚಳಿ ಹೆಚ್ಚಾದಂತೆಲ್ಲ ಬರೆಯುವ ಆಸಕ್ತಿ ಮತ್ತು ವೇಗ ಹೆಚ್ಚಾಗುತ್ತಿತ್ತು. ಹೊರಗಿನ ಚಳಿ ಮೈ ತಣ್ಣಗಾಗಿಸಿದರೆ ಅವನ ಒಳಗಿನ ಭಾವ ಅವನನ್ನು ಬೆಚ್ಚಗೆ ಇಡುತ್ತಿತ್ತು. ಹನಿಮೂನ್ ಫೋಟೋಗ್ರಾಫರ್, ಛೇ, ನನ್ನ ಜೀವನದಲ್ಲಿ ನಾನು ಮಾಡಿಕೊಂಡ ಮೊದಲ ಎಡವಟ್ಟು ಅದು. ಅವತ್ತು ನಾನು ಅವರನ್ನು ನೋಡಿರದೇ ಇದ್ದಿದ್ದರೆ ಇವತ್ತು ಈ ಬಿರುದು ನನಗೆ ಅಂಟಿಕೊಳ್ಳುತ್ತಲೇ ಇರಲಿಲ್ಲ. ಆದರೂ ಅದೆಷ್ಟು ಚಂದ ಅವರ ಪ್ರೀತಿ. ಅದಕ್ಕೆ ಅಲ್ವೇ ನಾನು ಸೋತಿದ್ದು. ಅವರು ಹನಿಮೂನ್ಗೆಂದು ಬಂದಾಗ ಅವರಿಗೆ ಅರಿವಿಲ್ಲದೆ ಅವರನ್ನು ಹಿಂಬಾಲಿಸಿದ್ದು. ಹೋಮ್ ಸ್ಟೇನ ಪಕ್ಕದಲ್ಲಿಯೇ ಹರಿಯುವ ಝರಿಯಲ್ಲಿ ಇಡೀ ಲೋಕವನ್ನು ಮರೆತು ತಮ್ಮದೇ ಪ್ರಪಂಚದಲ್ಲಿ ಮುಳುಗಿ ಪ್ರೀತಿಸುತ್ತಿರುವವರ ಫೋಟೋ ತೆಗೆಯದೆ ಇರೋದಾದರೂ ಹೇಗೆ? ಎಡವಟ್ಟಂತೂ ಮಾಡಿ ಆಗಿತ್ತು. ಗಿಲ್ಟ್ ಕಾಡ್ತಿತ್ತು. ಸರಿಪಡಿಸ್ಕೊಳ್ಳೋಣ ಅಂತ ಅವರ ಅಡ್ರೆಸ್ ಪತ್ತೆ ಹಚ್ಚಿದ್ದೆ. ಆಗಲೇ ಗೊತ್ತಾಗಿದ್ದು ಅವರ ಹೆಸರು ಮಧುಸೂರ್ಯ ಎಂದು. ತೆಗೆದಿದ್ದ ಎಲ್ಲ ಫೋಟೋಗಳನ್ನು ಪ್ರಿಂಟ್ ಹಾಕಿಸಿ ಅದರಲ್ಲೊಂದು ಫೋಟೋವನ್ನು ದೊಡ್ಡದು ಮಾಡಿಸಿ ಉಡುಗೊರೆಯನ್ನಾಗಿ ಕೊಟ್ಟು ತಪ್ಪಾಗಿದೆ ಎಂದು ಒಂದು ಪತ್ರ ಬರೆದು ಅವರ ಅಡ್ರೆಸ್ಗೆ ಕಳುಹಿಸಿದ ಮೇಲೆ ಅದೆಂಥದ್ದೋ ನೆಮ್ಮದಿ ದೊರಕಿತ್ತು. ಇನ್ಯಾವತ್ತೂ ಇವರು ನನ್ನ ಕಣ್ಣಿಗೆ ಕಾಣಿಸಿಕೊಳ್ಳದೇ ಇರಲಿ ಎಂದು ಅಂದುಕೊಂಡಿದ್ದು ಸುಳ್ಳಲ್ಲ. ಆದರೆ ಅವತ್ತು RC mall application launch ಆಗೋ ದಿನ ಮತ್ತೆ ಅವರನ್ನು ನಾನು ನೋಡ್ತೀನಿ ಎಂದು ಊಹಿಸೋಕಾದರೂ ಹೇಗೆ ಸಾಧ್ಯ? ಆ ದಿನ ಮತ್ತೆ ಗಿಲ್ಟ್ ಕಾಡಲು ಶುರುವಾಯಿತು. ಅವರಿಗೆ ನಾನು ಯಾರು ಎಂದು ಗೊತ್ತಿಲ್ಲ, ಆದರೆ ಅವರು ಯಾರು ಅಂತ ನನಗೆ ಸಂಪೂರ್ಣ ಗೊತ್ತಲ್ಲ. ಒಂದು ಕಂಪನಿಯ CEO ಆಗಿ ಅವರನ್ನು ಫೇಸ್ ಮಾಡದೆ ಇರೋದಕ್ಕೆ ಹೇಗೆ ಸಾಧ್ಯ? ಅಷ್ಟೊಂದು ಸಕ್ಸಸ್ಫುಲ್ಲಾಗಿ ಇವೆಂಟ್ ನಡೆಸಿಕೊಟ್ಟು ಸಂಜೆ ಎನ್ನುವಷ್ಟರಲ್ಲಿ 1 ಲಕ್ಷಕ್ಕೂ ಹೆಚ್ಚು ಜನ ಅಪ್ಲಿಕೇಶನ್ ಇನ್ಸ್ಟಾಲ್ ಮಾಡಿಕೊಂಡು 10,000ಕ್ಕೂ ಹೆಚ್ಚಿನ ಆರ್ಡರನ್ನು ನಮ್ಮ ಅಪ್ಲಿಕೇಶನಿಂದ ಪ್ಲೇಸ್ ಆಗಿದ್ದು ಅಂದರೆ ಸುಮ್ಮನೆನಾ? ಅದು ಮೊದಲನೇ ದಿನವೇ. ಅದಕ್ಕೆಲ್ಲ ಅವರು ಮಾಡಿದ್ದ ಅಡ್ವರ್ಟೈಸ್ಮೆಂಟ್ ಕಾರಣವೆಂದು ತಿಳಿದ ಮೇಲೂ ಅವರನ್ನು ಮೀಟ್ ಮಾಡಿ ಒಂದು thanks ಹೇಳಿಲ್ಲವೆಂದರೆ ಹೇಗೆ? ನಮ್ಮ ಒಂದೇ ಒಂದು ಕರೆಗೆ ಮೈಸೂರಿನಿಂದ ಬಂದವರ ಎದುರು ಮಾತನಾಡಲು ನಾನು ಅದೆಷ್ಟು ತಯಾರಿಯಾಗಬೇಕಾಯಿತು. ಅಂದು ಸೂರ್ಯನ ಎದುರಿಗೆ ನಿಂತಾಗ ಅವರ ಕೈ ಕುಲುಕಿದಾಗ ನನ್ನ ಕೈ ಅದೆಷ್ಟು ತಣ್ಣಗಾಗಿ ಹೋಗಿತ್ತು. ನೆನಪು ಮಾಡಿಕೊಂಡರೆ ಈಗಲೂ ಮೈ ಸಣ್ಣದಾಗಿ ನಡುಗುತ್ತದೆ. ಆದರೆ ದೇವರು ನನ್ನ ಪರವಿದ್ದ ಅನಿಸುತ್ತದೆ. ನಾನು ಮಾಡಿದ ತಪ್ಪಿಗೆ ಕ್ಷಮೆ ಕೇಳಿದ್ದಕ್ಕೆ ವಿನಯದಿಂದಲೇ ಬುದ್ಧಿಮಾತು ಹೇಳಿದ್ದರು. ವಯಸ್ಸು ನನ್ನಷ್ಟೇ ಇರಬಹುದೇನೋ, ಆದರೆ ಅದರ ಮಾತಲ್ಲಿದ್ದ ಪ್ರಬುದ್ಧತೆ, ವಯಸ್ಸಿಗೆ ಮೀರಿದ ಜವಾಬ್ದಾರಿ, ಜೊತೆಗೆ ಅದೆಷ್ಟು ಚಂದದ ಗೆಳೆತನ ಅನಿಕೇತ್ ಮತ್ತು ಸೂರ್ಯನದ್ದು. ಮೈಸೂರಿಗೆ ಬಂದಾಗ ಬನ್ನಿ ಎಂದು ಹೇಳಿ ನಮ್ಮಿಂದ ಬೀಳ್ಕೊಂಡಿದ್ದರು. ಇಬ್ಬರು ಪ್ರಾಣ ಸ್ನೇಹಿತರು. ಆ ದಿನದ ಸಂಜೆ ಸೂರ್ಯ ಮುಳುಗುವ ಸಮಯದಲ್ಲಿ ಅವರ ಮನೆಯ ವಿಳಾಸ ತಿಳಿದುಕೊಂಡು ಮನೆಯ ಮುಂದೆ ಕಾರು ನಿಲ್ಲಿಸಿ ಗೇಟ್ ಓಪನ್ ಮಾಡಿದಾಗ ತನ್ನ ಹೆಂಡತಿಯ ಅಂಗಾಲಿಗೆ ಎಣ್ಣೆ ಹಚ್ಚಿ ಮಸಾಜ್ ಮಾಡುತ್ತಿದ್ದ ಸೂರ್ಯ ನನ್ನ ಕಣ್ಣಿಗೆ ಬೃಂದಾವನದಲ್ಲಿ ಕುಳಿತ ರಾಧಾಕೃಷ್ಣರೇ ನೆನಪು ಬಂದುಬಿಟ್ಟರು. ನನ್ನ ಪರಿಚಯ ಸೂರ್ಯನಿಗೆ ಇದ್ದಿದ್ದರಿಂದ ಮುಗುಳ್ನಗುತ್ತಾ ಮನೆಯ ಒಳಗೆ ಕರೆದ. ಆದರೆ ಪಕ್ಕದಲ್ಲಿ ನಿಂತಿದ್ದ ಅವರ ಹೆಂಡತಿ ಮಧುವಿಗೆ ಮಾತ್ರ ನಾನು ಯಾರು ಅಂತ ತಿಳಿಯಲೇ ಇಲ್ಲ. ನನಗೆ ಅವರ ಬಳಿ ಕ್ಷಮೆ ಕೇಳುವವರೆಗೂ ನೆಮ್ಮದಿ ಇರಲಿಲ್ಲ.
ಎಷ್ಟು ಸಾಧ್ಯವೋ ಅಷ್ಟು ಮನಸ್ಸು ಹಗುರ ಮಾಡಿಕೊಳ್ಳುವ ಹಂಬಲ. ಅದೆಲ್ಲಿತ್ತೋ ಆ ಹೊಸ ಭಾವ. ಅವರನ್ನು ಹತ್ತಿರದಿಂದ ನೋಡಿದ ತಕ್ಷಣ ತಂತಾನೇ ಹೊರಬಂತಲ್ಲ, ಅತ್ತಿಗೆ, ನನ್ನ ಅತ್ತಿಗೆ. 2 ದಿನದಲ್ಲಿ ಅದೆಷ್ಟು ಹಿಡಿಸಿಬಿಟ್ಟರು. ನಾನು ಅತ್ತಿಗೆ ಅಂದ ತಕ್ಷಣ ಅವರಿಗೆ ಹಾಗೇ ಅನಿಸಿರಬೇಕು. ಒಮ್ಮೆಲೆ ಹಿಂದಿನದೆಲ್ಲ ಮರೆತೇ ಬಿಟ್ಟರಲ್ಲ. ಅವನು ಅತ್ತಿಗೆ ಅಂದ, ಹಿಂದಿನದು ತನಗೇನು ಬೇಡ, ನಾಡಿದ್ದು ಸೀಮಂತ, ರಿಷಿ ನೀನು ಮುಗಿಸ್ಕೊಂಡೇ ಹೊರಡು, ಫೋಟೋ ಕೂಡ ನೀನೇ ತೆಗಿಬೇಕು ಎಂದು ಅದು ಹೇಗೆ ಆರ್ಡರ್ ಮಾಡಿಬಿಟ್ಟರು. ನನಗೆ ಈಗಲೂ ಆಶ್ಚರ್ಯವಾಗುತ್ತಿದೆ. ನನಗೆ ಯಾಕೆ ಇಲ್ಲ ಎನ್ನಲು ಆಗಲೇ ಇಲ್ಲ. ಅದು ಹೇಗೆ ಅಷ್ಟು ಸರಾಗವಾಗಿ ಒಪ್ಪಿಕೊಂಡು ಬಿಟ್ಟೆ. ಅದೆಂಥದ್ದೋ ಸ್ನೇಹ, ಅದೆಂಥದ್ದೋ ಆಕರ್ಷಣೆ. ಈ ಮಧ್ಯರಾತ್ರಿ ನಿದ್ದೆ ಬರದೆ ತಮ್ಮ ಪ್ರೀತಿಯ ಕತೆ ಹೇಳುತ್ತಾ ಸೂರ್ಯನಿಗೆ ಗೊತ್ತಾಗದಂತೆ ನನ್ನ ಕೈಯಿಂದ ಪಾನಿಪುರಿಯನ್ನು ಮಾಡಿಸಿಕೊಂಡು ಕೊನೆಗೆ ಸೂರ್ಯನಿಗೆ ಹೇಳದೆ ಹೇಗೆ ತಿನ್ನುವುದೆಂದು ಚಡಪಡಿಸುತ್ತಾ ತಿನ್ನದೆ ಹಾಗೆ ಮಲಗಿಕೊಂಡಿದ್ದು ಈಗಲೂ ಕಣ್ಣ ಮುಂದಿದೆ. ಮರುದಿನ ಪಾನಿಪುರಿ ಮಾಡಿದ್ದು ಅದು ಹೇಗೋ ತಿಳಿದುಕೊಂಡ ಸೂರ್ಯ 5 ಮಾತ್ರ ತಿನ್ನಬೇಕು ಎಂದಾಗ ತಾನು 5 ತಿಂದು ಸೂರ್ಯನಿಗೊಂದು, ಅನಿಕೇತ್ಗೆ ಒಂದು ಹಾಗೂ ನನಗೊಂದು ತಿನ್ನಿಸಿ ತಮ್ಮಲ್ಲಿ ನನ್ನನ್ನೂ ಒಬ್ಬ ಅಂದುಕೊಂಡಿದ್ದು ನನಗೆ ನಿಜವಾಗಿಯೂ ಖುಷಿ ಕೊಟ್ಟಿತ್ತು. ಯಾವುದೇ ಕೌಟುಂಬಿಕ ಸಂಬಂಧಗಳಿಲ್ಲದ, ಹಣದ ವ್ಯಾಮೋಹವಿಲ್ಲದ, ಬರೀ ಸ್ನೇಹ, ಪ್ರೀತಿ, ವಿಶ್ವಾಸಗಳಿಂದಲೇ ತುಂಬಿದ್ದಂತಹ ಅಂಥದ್ದೊಂದು ದೊಡ್ಡ ಕುಟುಂಬದಲ್ಲಿ ನಾನು ಒಬ್ಬನಾಗಿದ್ದೆ ಎನ್ನುವುದು ಹೆಮ್ಮೆಯಲ್ಲದೆ ಮತ್ತೇನು. ಸೀಮಂತದ ಹಿಂದಿನ ದಿನದ ರಾತ್ರಿ ಅತ್ತಿಗೆ ಕರೆದು ತಮ್ಮ ಸೂರ್ಯನಿಗೂ ಹೇಳದ ವಿಷಯವೊಂದನ್ನು ಹೇಳಿ ನನ್ನ ಕೈಲಿ ಗಿಫ್ಟ್ ಪ್ಯಾಕ್ ಮಾಡಿಸಿಕೊಂಡು ಬರುವಂತೆ ಕೇಳಿಕೊಂಡಿದ್ದು, ಅವರು ಅವರ ಗಂಡನಿಗೆ ಕೊಡಬಹುದಾದ ಅತಿ ದೊಡ್ಡ ಸರ್ಪ್ರೈಸ್ನಲ್ಲಿ ನನ್ನನ್ನು ಭಾಗಿ ಮಾಡಿಕೊಂಡಿದ್ದು, ಮರುದಿನ ಎಲ್ಲರೆದುರು ಸೂರ್ಯನಿಗೆ ಅರ್ಥವಾಗುವಂತೆ ಮಗು ಥರ ಅವನನ್ನು ಕೂಡಿಸಿ ಹೇಳಿದ್ದು, ನಂತರ ಪ್ರತಿಯೊಂದು ನನ್ನ ಕ್ಯಾಮೆರಾದಲ್ಲಿ ರೆಕಾರ್ಡ್ ಆಗಿದ್ದು, ಗಿಫ್ಟ್, ಊಟ, ತಮಾಷೆ, ಹರಟೆ, ಕೊನೆಗೊಂದು ಭಾವುಕ ವಿದಾಯ. 2 ದಿನಗಳ ಒಂದು ಸುಂದರ ಪಯಣ ಕೊನೆಗೊಂಡಿತು ಎಂದು ಬರೆಯುತ್ತಾ ಡೈರಿ ಮುಚ್ಚಿಟ್ಟ ರಿಷಿ. ಒಳಗೆ ಬಂದು ತನ್ನ ಬೆಡ್ ಮೇಲೆ ಮಲಗಿದವನೇ, ಅಲೆಕ್ಸಾ ಪ್ಲೇ ಅದೇ ಭೂಮಿ ಅದೇ ಸಾಂಗ್ ಎಂದ. ಹಾಡು ಪ್ಲೇ ಆಯಿತು. ಅದೇ ಭೂಮಿ ಅದೇ ಭಾನು ಈ ನಯನ ನೂತನ, ಅದೇ ದಾರಿ ಅದೇ ತಿರುವು ಈ ಪಯಣ ನೂತನ. ಹಾಡು ಮುಗಿದಿರಲಿಲ್ಲವೇನೋ ಯಾವುದೋ ಲೋಕವನ್ನು ಕಲ್ಪಿಸಿಕೊಳ್ಳುತ್ತಾ ನಿದ್ದೆಗೆ ಜಾರಿದ ರಿಷಿ. ಅದು ಹುಣ್ಣಿಮೆಯ ರಾತ್ರಿ. ಅವಳ ರೂಮಿನ ಬಾಲ್ಕನಿಯಲ್ಲಿ ಕುಳಿತು ತನ್ನದೇ ಲೋಕದಲ್ಲಿ ವಿಹರಿಸುತ್ತಾ ಪೂರ್ಣಚಂದ್ರನೊಂದಿಗೆ ಮಾತಿಗೆ ಇಳಿದಿದ್ದಾಳೆ ಅಪೂರ್ವ. ಅವಳ ಕೈಯಲ್ಲಿ ಅರ್ಧ ಓದಿದ ಶಿವರಾಮ್ ಕಾರಂತರ ಬೆಟ್ಟದ ಜೀವ ಪುಸ್ತಕ. ಈ ಪುಸ್ತಕ ಅವಳು ಓದುತ್ತಿರುವುದು 10 11ನೆಯೋ ಬಾರಿಯೋ ಇರಬೇಕು. ಪ್ರತಿ ಬಾರಿಯೂ ಓದುವಾಗ ಎಲ್ಲೋ ಕಳೆದು ಹೋಗಿಬಿಡುತ್ತಾಳೆ ಹುಡುಗಿ.
ಅವಳಿಗೆ ಈ ಪ್ರಪಂಚದಿಂದ ಆಗಾಗ ತನ್ನ ಕಲ್ಪನಾ ಲೋಕದಲ್ಲಿ ವಿಹರಿಸುವುದು ಅವಳಿಗೆ ಇಷ್ಟದ ಕೆಲಸ. ಹೀಗೆ ತನ್ನದೇ ಲೋಕದಲ್ಲಿ ಮುಳುಗಿದ್ದವಳನ್ನು ವಾಸ್ತವಕ್ಕೆ ಕರೆತಂದದ್ದು ಅವಳ ತಾಯಿ ಸೌಭಾಗ್ಯ. ಅಪ್ಪು, ಇನ್ನೂ ಮಲಗಿಲ್ವಾ? ನಾಳೆ ಸಂತೋಷನ ಮನೆಯವರು ಬರ್ತಾರೆ ಮಗಳೇ, ಮಲಗು. ಅಮ್ಮ, ಸಂತೋಷ್ ಒಳ್ಳೆಯವರು ಅಲ್ವೇನಮ್ಮ? ನೋಡು ಅಪ್ಪು, ಒಳ್ಳೆಯ ಮನೆತನ, ಒಳ್ಳೆಯ ಕೆಲಸ, ಒಳ್ಳೆಯ ಸಂಬಳ ಎಲ್ಲವೂ ಇದೆ ಅಂದಮೇಲೆ ಹುಡುಗ ಒಳ್ಳೆಯವನಾಗೇ ಇರ್ತಾನೆ. ಅವರಮ್ಮನ ಜೊತೆ ನಾನು ಈಗಾಗಲೇ 2-3 ಬಾರಿ ಮಾತನಾಡಿದ್ದೀನಿ. ತುಂಬ ಒಳ್ಳೆಯ ಜನ, ತುಂಬ ಆತ್ಮೀಯವಾಗಿ ಮಾತನಾಡ್ತಾರೆ. ನಿಮ್ಮಪ್ಪ ಸಹ ಸಂತೋಷನ ಅಪ್ಪನ ಬಳಿ ತುಂಬ ಸಾರಿ ಮಾತನಾಡಿದ್ದಾರೆ ಕಂದ. ಸಂತೋಷನ ಅಪ್ಪ ಅಮ್ಮ ಇಬ್ಬರೂ ಹಳ್ಳಿಯವರು, ತುಂಬ ಮುಗ್ಧ ಜನ. ಅವರಿಗೆ ಮಗ ಸೊಸೆ ಅನ್ಯೋನ್ಯವಾಗಿದ್ದರೆ ಅಷ್ಟೇ ಸಾಕು. ನೀನು ಕೆಲಸಕ್ಕೆ ಹೋಗುವುದು ಕೂಡ ಅವರಿಗೆ ತೊಂದರೆ ಇಲ್ಲ. ಸಂತೋಷ್ ಚೆನ್ನಾಗಿ ಓದಿ ಈ ಮಟ್ಟಕ್ಕೆ ಬೆಳೆದು ನಿಂತಿದ್ದಾನೆ. ಈಗಿನ ಕಾಲದವ, ನಿನ್ನನ್ನು ಚೆನ್ನಾಗಿ ನೋಡ್ಕೊಳ್ತಾನೆ. ಅವರೆಲ್ಲರೂ ಒಳ್ಳೆಯವರೇ, ನೀನು ಜಾಸ್ತಿ ಯೋಚಿಸಬೇಡ, ದೇವರು ಒಳ್ಳೆಯದೇ ಮಾಡ್ತಾನೆ ಎನ್ನುತ್ತಾ ಅವಳ ತಲೆ ಸವರಿ ಅವಳ ಕೈಯಲ್ಲಿದ್ದ ಪುಸ್ತಕವನ್ನು ತೆಗೆದುಕೊಂಡು ಬಾಲ್ಕನಿಯಲ್ಲಿ ಕುಳಿತಿದ್ದವಳನ್ನು ರೂಮಿಗೆ ಕರೆತಂದು ಮಲಗಿಸಿ ಹೋದರು. ಅವಳಮ್ಮ ನೀಡಿದ್ದ ಉತ್ತರ ಅವಳಿಗೆ ಒಂದು ಬಗೆಯ ಸಮಾಧಾನ ತಂದಿತ್ತು. ಅವಳ ಮನಸ್ಸು ನಾಳೆ ನಡೆಯಲಿರುವ ತನ್ನ ಹಾಗೂ ಸಂತೋಷನ ನಿಶ್ಚಿತಾರ್ಥದ ಕುರಿತು ಯೋಚಿಸತೊಡಗಿತು. ಇಷ್ಟು ದಿನ ತನ್ನದೇ ಗೂಡಲ್ಲಿ ಪ್ರೀತಿ ಮತ್ತು ಮದುವೆಯ ಬಗ್ಗೆ ತನ್ನದೇ ಆದ ಕನಸುಗಳನ್ನು, ಕಲ್ಪನೆಗಳನ್ನು ಬಚ್ಚಿಟ್ಟುಕೊಂಡಿರುವ ಹುಡುಗಿ ನಾಳೆಯ ದಿನ ಜೀವನದ ಕೊನೆಯ ಉಸಿರಿರುವವರೆಗೂ ಜೊತೆಯಾಗಿರುವ ಜೀವದ ಜೊತೆ ಹಂಚಿಕೊಳ್ಳುವ ತಯಾರಿಯಲ್ಲಿದ್ದಾಳೆ. ಮೊದಲ ನೋಟದಲ್ಲೇ ಸಂತೋಷ್ ಇಷ್ಟವಾದನಾ ಅವಳಿಗೂ ತಿಳಿದಿಲ್ಲ. ಆದರೆ ಅವನ ಬಗ್ಗೆ ಬೇರೆಯವರನ್ನು ವಿಚಾರಿಸಿ ತನ್ನ ಅಪ್ಪ ಅಮ್ಮ ಹೇಳುವುದನ್ನು ಕೇಳಿದ ಮೇಲೆ ಅವಳಿಗೂ ಈ ಹುಡುಗ ಒಪ್ಪಿಗೆಯಾಗಿದ್ದಾನೆ. ಅವನಿಗೂ ಅಪೂರ್ವ ಒಪ್ಪಿಗೆ ಎನ್ನುವ ಸುದ್ದಿ ಕೇಳಿ ಮನೆಯವರು ಸಣ್ಣದೊಂದು ನಿಶ್ಚಿತಾರ್ಥ ಮಾಡಿ ಮುಗಿಸುವ ಎಂದು ತೀರ್ಮಾನಿಸಿದ್ದಾರೆ. ಸಂತೋಷ್ ಕೂಡ ನಾಳೆಯ ಬಗ್ಗೆ ನನ್ನ ಹಾಗೆ ಯೋಚಿಸುತ್ತಿರಬಹುದೇ ಎಂದು ಒಂದು ಕ್ಷಣ ಅವಳ ಮನಸ್ಸಿಗೆ ಅನ್ನಿಸಿದ ನಂತರ ಬರುತ್ತಿರುವ ನಿದ್ದೆಯೂ ಹಾರಿಹೋಯಿತು. ಕೈ ಪೆನ್ನು ಹುಡುಕಿತು, ಮನಸ್ಸು ಓಡುತ್ತಲಿತ್ತು. ಡೈರಿಗೆ ಅವಳ ಮನಸ್ಸನ್ನು ದಾಖಲಿಡಿಸುವ ಧಾವಂತ. ಕನಸುಗಳಿಗೆ ಜೊತೆಯಾಗುತ್ತಿರುವ ಓ ಹುಡುಗನೇ, ಮನಸ್ಸಿನಲ್ಲಿ ಚೂರು ಗೊಂದಲ ಇನ್ನೂ ಸ್ವಲ್ಪ ಉಳಿದಿದೆ. ನಾಳೆ ನಿನ್ನೊಡನೆ ಮಾತನಾಡಿದಾಗ ಅದು ತೀರುವುದೇನೋ? ನನ್ನಂತೆ ಕೂಡ ನೀನು ಕಾಯುತ್ತಿರುವೆಯಾ? ನನ್ನಂತೆ ನೀನು ಭಾವಿಸುತ್ತಿರುವೆಯಾ? ಜನುಮದುದ್ದಕ್ಕೂ ಜೊತೆಯಾಗಿರುವುದಕ್ಕೆ ನಾಳೆ ನಿಶ್ಚಿತಾರ್ಥ ಎನ್ನುವ ಮೊದಲನೇ ಹೆಜ್ಜೆಯನ್ನಿಡಲು ಸಿದ್ಧವಾಗಿರುವೆಯಾ? ಮನಸ್ಸಿಗೆ ಅನ್ನಿಸಿದ್ದನ್ನು ಅಕ್ಷರ ರೂಪ ಕೊಟ್ಟು ಹಿಂದಿನ ಪುಟದಲ್ಲಿದ್ದ ನವಿಲುಗರಿಯನ್ನು ಈ ಪುಟಕ್ಕಿಟ್ಟು ಮತ್ತದೇ ಪುಸ್ತಕ ಹಿಡಿದು ಕುಳಿತಳು. ಅದೆಷ್ಟೋ ಹೊತ್ತಿಗೆ ನಿದ್ದೆಗೆ ಜಾರಿದಳು.
ಹೇಗಿತ್ತು ಸಂಚಿಕೆ? ನಿಮಗೆ ಇಷ್ಟ ಆಯಿತಾ? ನಿಮ್ಗೆ ಈ ಕತೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. ಇದೇ ಕಥೆಯ ಮುಂದಿನ ಸಂಚಿಕೆಗಾಗಿ ನನ್ನ ಚಾನಲ್ನ subscribe ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು. ಖುಷಿ.